ತೇ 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 ತಾಕ್ ತಾಕಾಗಿ ಹೋತಪ್ಪ ನಮ್ ದೋತನ್ ದೋಡಿ. ಅಲ್ಲ, ನನ್ ದೋದಿ ಹಾಕ್ಯಾಡಿ ಲಗ್ನ ಮಾಡ್ಕೊಂಡ್ ಬರ್ತಾನ ತಿಳಿಯಾನ ಕುತ್ತಾಲೆ. ಆ ಕುಲಿ ಬಿತ್ತು ಹೋಗ್ಯಾನ, ಒತ್ತು ಕುಲಿ ನಾನ ಕೈಯಾಕತ್ತನ. ಯಾವಾಗ ಬರ್ತಾನು ಯಾವಾಗಿಲ್ಲೋ. ನೌನ ಕುಲಿಗಳು ಒಂದು ಬಾಲ ಕಾಲಾಗತ್ತಾವ. ಹಾ, ಅವ್ನು ಏನ್ ಮಾತಾವು ಏನಿಲ್ಲೋ, ನಮ್ ದೋತ್ ಯಾವಾಗ ಬರ್ತಾನೋ ಯಾವಾಗಿಲ್ಲೋ. ಅಲ್ಲ, ಇವನಿಗೆ ಹೆಣ್ಣು ಯಾಲ ಕುಲ್ತಿಲ್ಬೇಕು? ನನ್ನಂತ ತುಪ್ಪಲ್ ತುಂದಲ್ಗ ಹೆಣ್ಣು ತಿಗಲಾಗ್ಯಾವು. ಈ ಹೋಗಿ ಹೋಗಿ ದಮ್ ಹೋತಿನಂತ ಕುತ್ತಾಲೆ ಅದ ನೀವು. ಇವನಿಗೆ ಹೆಣ್ಣು ಯಾಲ ಕುಲ್ತಾಲು? ಲಗ್ನ ಆಗಿ ಬರ್ತನ ತಿಳಿಯಾನ ಇವತ್ತ. ಯಾವಾಗ ಬರ್ತಾನೋ ಯಾವಾಗಿಲ್ಲೋ. ಈ ಕುಲಿಗೊಲ್ಲಲೆ ಬಾಳ ಕಾಲಾಕತ್ತಾವು. ಒಲ್ಲೆ ಯಾವಾಗ ಬರ್ತಾನ ಬರ್ಲಿ ನೋಡೋಣ. ಅಲ್ಲ, ಅವನ ಅಲ್ಲಿ ತದ್ದಿಗೆ ಅಲ ಬಂದಂಗ ಆಲಾತತ್ಲ್ಯಾ. ಒಬ್ಬ ಹೆಣ್ಮಗ್ಳು ಬಾಳ್ ಮಾಲಿ ನಮ್ ದೋತ ಇದ್ದಂಗ ಕಾಂತಾನ. ನೋಡಿ ಬತ್ತನ ಗಪ್, ನೀ ತದ್ದಿಗೆ ಹೋಗಿ ಬತ್ತನ.
हम्म, लघु लघु चलो.
ಯಾನ್ ಲಘು ಲಘು ಚಲೋ ಚಲೋ ಐತಿ? ಎಲ್ಲಿ ಐತಿ ನಿಂದ ವಿಮಾನ ಇಳಿಯೋದನ?
विमान गांव में उतरता नहीं है, उधर कुरी दड्डी में उतरता.
ಕುರಿ ದಡ್ಡಿ ಪಡ್ಡಿ ಅನ್ಕೋತಿತ್ರ ಬ್ಯಾನ್ ಬರ್ಲಿ. ಕನ್ನಡ ಮಾತಾಡಕ್ ಬರವಾತ್ ನಟ್ ಕನ್ನಡ ಇಂಗ್ಲೀಷ್ ಹಿಂದಿ ಕೂಡಿ ಮಿಕ್ಸ್ ಮಾಡಿ ಮಾತಾಡತೈತ್ರಿ. ಬ್ಯಾನ್ ಬರಾಕ್ ಹೋಗ್ಲಿ ಹೋದ್.
ನಮ್ಮ ನನ್ನ ಕನ್ನಡ ಬರಾಯನ್ ತಿಳ್ಕೊಂಡವ. ಇದರ್ ಇದೆ ಹಿಂದಕ್ಕೆ ಹಿಂದಕ್ಕೆ ಹಿಂಗು ನಡಿ.
ಈ ಕಡೆ ಎಲ್ಲಿ ಹೋಗೋದು? ಇಂತ ಮಡ್ಯಾಗ ನಿನ್ ವಿಮಾನ ನಿಲ್ತತನ?
ये मड्डी में विमान ನಿಲ್ಲುವುದಿಲ್ಲ. ओ क्या बोलता है उसको, मेंढी मेंढी के ದೊಡ್ಡಿ में.
ಮೇಂಡಿ ಗೇಂಡಿ ಅನ್ಕೋತ ಯಾವ ಹಡಸು ಬಾಡೆ ಇಂತ ಮಡ್ಯಾಗ ವಿಮಾನ ನಿಲ್ ನಿಲ್ಸಾಕತ್ ಯಾರಿಗ್ ಗೊತ್ತ ನೋಡಿ ಇವಂಗ.
बहुत बहुत अच्छा अच्छा मिलता है.
ನಡಿಯಪ್ಪ ನಡಿ, ತಲಿ ತಿನ್ಬೇಡ.
इधर दमो दमो कल है लड़ी गुड़वी.
ನನ್ ಕಣ್ಣ ಕಾಣವಲ್ಲು ನೋಡ. ಇನ್ನ ಎರಡ್ ದೂರ ಐತಿ ಅಪ್ಪ. ಮಡ್ಡಿ ದಡ್ಡಿ ಏನ್ ಕರ್ಕೊಂಡ್ ಬರಾತಿದಿ ಈ ಕಡೆ?
हाँ इधर इधर है, एक पांच मिनट ನಿಲ್ಲು, ನೀನು ತಗೋ ಬರುತ್ತೇನೆ.
ಇದೊಂದ್ ಬಾಕಿ ಇತ್ತು ನನ್ನ ನಶೀಬಕ್ ಕೇಳಾಕ. ನಾನು ಒಬ್ಬಾಕಿನ ಬಿಟ್ಟು ಎಲ್ಲಿ ಹೋಗಿ ಬರ್ತಿ?
ಇದನ್ನು भी ಹೇಳಬೇಕು.
ಹೇಳ್ಬೇಕಲ್ಲ, ಹೇಳ್ಬೇಕ. ಕನ್ನಡ ಕಲಿ.
ಆ ವही इसको जाता है.
ಹೋಗಿಪ್ಪ ಹೋಗ್. ಅಲ್ಲ, ಇವ್ ಒಂದಕ್ ಹೋಗಾಕ ಇದ ಜಾಗ ಬೇಕು. ಅಲ್ಲಿ ವಿಮಾನದಾಗ ಚಂದ್ ಚಂದ್ ಬಾತ್ರೂಮ್ ಇರ್ತಾವು. ಮತ್ತ ಅಲ್ಲಿ ಹೋಗೋದ್ ಬಿಟ್ಕಿಶನ್ ಏನೇವ ಎಲ್ಲಿದ್ ಕಟ್ಕೊಂಡ್ ಕೂತ್ನಿ. ಈ ಬ್ಯಾಗ್ ಒಂದ್ ಹನಿ ಯಾರ್ ನಮ್ಮಪ್ಪ ವಜ್ಜೆ ಹತ್ ಕಳ್ಸ್ಯಾನು. ಸಾಕಾತಿವ ನಂಗ. ಯಾವಾಗ ಬರ್ತೈತಿಯೋ ಯವ್ವಾ. ಹಿಂಗ ಐತ್ ನೋಡ್, ದುಬೈ ದುಬೈ ಅನ್ಕೋತ ಕೂತ್ರ ನಮ್ಮನ್ ಚಂಡ್ ಹಾಕಿ ಹೋಗ್ತಾರ ಇವ್ರು.
ಇದಪ್ಪ ಒರಿಜಿನಲ್ ಗೆಟಪ್ ಅಂದ್ರ. ಈ ಗೆಟಪ್ ಯಾರು ಹೆಣ್ಣು ಕೊಡ್ತೀರನ? ಇಲ್ಲ. ಆ ಗೆಟಪ್ ಹಾಕಿದಾಗ ಅವನವನ್ ಹೆಣ್ಣು ಕೊಟ್ರ. ಈಗ ಹೆಂಗ ತಿಂಡಿಲೆ ಅಡಿಯನ್ ಅಲ್ಲ, ಇನ್ನೇನು ಮಾಡ್ತಾರ ಮಕ್ಕಳ? ಮದ್ವಿನೂ ಆತು, ನನಗೂ ಸಜ್ಜು ಆತು, ಮರಗಳ ವ್ಯವಸ್ಥಾನೂ ಆತು. ಬೇಕಾದಂಗ ಚಾಂತಾನ ಹೋಗುದು ಸಂಜೆ. ಆ
ಯಾವ ಹೊತ್ತಾತಿವ ಹೋಗಿ ಹುಚ್ಚು ಒಯ್ಯಾಕ್ ಹೋಗಿದಾನೋ ಏನ್ ಹೊಳಿ ಹರ್ಸಾಕ್ ಹೋಗಿದಾನೋ? ಎಂತ ಪಿಸರ್ಗನಸೈತ್ಯಾವ ತಾಯಿ, ಸಾಕಾತ್ ನೋಡಿತ್ರ ಕಟ್ಕೊಂಡ ಕೂತ್ ಕೂತ್ ನಡಾನು ಸಾಕೈತಿ. ಬಿಸಿಲು ಒಂದ್ ಮೈ ಉರಿ ಆತತಿ ಬಿಸಿಲು ಬಡದ್ ಬಡದ.
ಅಲ್ಲ, ನಾನು ಹೆಂತ ಒಂದು ಭಾವದ ಬಿಸಿಲಾಗ ನಿಂತ ಹೋಗಿ ಕರ್ಕೊಂಡು ಹೋದ್ರ ಆತಳ. ಬರೀ ಬಾ ಬಾ ಹೋಗೋಣ ಬಾನ.
ಹಾ ಯಾವ ಹಾಟ ನೀ ಒಬ್ಬಾಕಿನಿತನ ನನ್ನ ಬಾ ಅಂತ ಕರಿತಿ?
ಹಾ, ನಾ ಯಾರು ನಿನ್ ಕೂನ್ ಸಿಕ್ಕಿಲ್ಲ ಏನ್? ನಾನು ಕೂನ ನಡೆದಿಲ್ಲ.
ಕೂನ್ ಸಿಗಾಕ ನೀ ನಮ್ಮ ಅತ್ತಿ ಮಗನೋ ಏನ್ ಸ್ವಾದ್ರ ಮಾವನ ಮಗನೋ? ಬಾ ಇಲ್ಲ ಕರ್ಯಾಕ ಬಂದಾನಿಲ್ಲಿ.
ನಾನೇನ ಹುಚ್ಚಿ ನಾದ್ರ ನಿನ್ ಗಂಡ?
ಆ ನನ್ನ ಗಂಡ ಕೊಡ್ಲಿ ಹೋಗ್ತಾನ. ನನ್ನ ಗಂಡ ದುಬೈ ಗಂಡ ಅದಾನ, ಬಂದಾನಿಲ್ ಹರ ಕರಿಬೇಕಂದ್.
ಅಲ್ಲ, ನಾನು ಕೂನ ಹಿಡಿಯಲ್ಲ ಅಂತ. ಏ ಹಿಂಗ್ ಬೇಡ, ಈ ಭಾಷೆದಾಗ ಕೂನ ಹಿಡಿಯಂಗಿಲ್ಲ. ದುಬೈ ನಿಮ್ಮದಕ್ಕೆ ನಮ್ದು ಗಂಡ ಗೊತ್ತಾಯ್ತು.
ಅವು ನನ್ನ ಹಾಟ್ಯ ಎಲ್ಲಿ ಐತಿ ನಿನ್ ದುಬೈ?
ದುಬೈ ತಗೋ ನಿನ್ನ ಬ್ಯಾಗ, ಬಾ ನಿನಗ ದುಬೈ ತೋರ್ಸ್ತಾನ. ತಗೋ ನಡಿ ಹೋಗೋನು, ನಿನಗ ದುಬೈ ತೋರ್ಸ್ತಾನ. ದುಬೈ ಬಾ
ಇವ ಇವ ದುಬೈ ದುಬೈ ಅನ್ಕೈತಿ, ಎಲ್ಲಿ ಕರ್ಕೊಂಡ್ ಹೊಂಟ ನೀವ? ಹರಕ್ ಚಡ್ಡಿ ಮಂಡ್ ಚಡ್ಡಿ ಹಾಕೊಂಡ್ ಕಿಶಿಂದ ನಾ ಪಾಸಿಗ್ ಬಿದ್ನೇವ. ನಮ್ಮ ಅಪ್ಪ ನನ್ ಮೋಸ ಮಾಡಿದ. ಎಂತ ಮನಿ ಕೊಟ್ ನಮ್ಮವ್ವ ಇದ್ದಳಂದ್ರ ಚಂದ ಅಂತ ಮನಿಗೆ ಮನ್ತಾನ್ ನೋಡಿ ಕೊಡ್ತೇಳ. ನಮ್ಮ ಅಪ್ಪ ರೊಕ್ಕದ ಆಸೆ ಕಾಯಿ ಕೊಟ್ಟ ನೋಡಿ ಅಂತವಂಗ. ಇವ್ ನೋಡ್ರ ಕಾಯಿನ್ ನಂಗ ಅದಾನ.
ಬಾ, ಬಲಗಾಲ ಇಟ್ಟು ಒಳಗ ಬಾ.
ಹ್ಮ್ ಬಲಗಾಲ್ ಬೇರೆ ಕೇಳಿ ಇವಂಗ.
ಹಿಂಗ್ಯಾಕ್ರೆ ಮಾಡ್ಲಾತಿ? ಮುಗಿತೀನ ಶಾಂತಿ ಆಗ ಶಾಂತಿ. ಇಲ್ಲಿ ಕುರಿನ ಇದ ನೋಡ ದುಬೈ ನನ್ನ ಅರಮನೆ.
ಹಾ ಕಾಣತೈತಪ್ಪ ನಿನ್ನ ಅರಮನೆ.
ಇವ ನಮ್ಮ ಒಟ್ಟು ಆಸ್ತಿನ ಇವ ನೋಡ. ಮತ್ ಇನ್ನೊಂದ್ ತೋರ್ಸ್ತನ್ ಬಾ ಇಲ್ಲಿ. ಆಲೆ ಐತ್ಲೆ,
ಹ್ಮ್
ಅದ ನಮ್ದ.
ಏನದ
ಅದ ಪಟ್ನೈಟ್ ಪಟ್ನೈಟ.
ಇಲ್ಲಿ ನಂದ್ ಫಸ್ಟ್ ನೈಟ? ಅಯ್ಯೋ ಯವ್ವ, ನಮ್ಮ ಅಪ್ಪ ನನ್ನ ಮೋಸ ಮಾಡಿದ್ರೆ ನಿನ್ ಮಾರಿಗೆ ಇಲ್ಲಿ ಫಸ್ಟ್ ನೈಟ್ ನಾ ಏನೋ ನೀ ದುಬೈದಾಗ ಎ ಸಿ ರೂಮ್ದಾಗ ಹಾಯಾಗಿರ್ಬೇಕಂತ ನಾ ಅನ್ಕೊಂಡ್ರ ಎಲ್ಲೋ ತಂದ್ ಇಟ್ಲಕ್ಕೋ ನನ್ನ.
ಅಲ್ಲ, ಎ ಸಿ ರೂಮ್ ಬೇರೆ ಬೇಕಾ ನಿನಗ? ನೋಡ, ಈ ಕಾಡಿದ ಸುಳ್ಳು ಸುಳ್ಳು ಬರ್ತೈತಿ, ಈ ಕಾಡಿದ ಸುಳ್ಳು ಸುಳ್ಳು ಬರ್ತೈತಿ.
ಏನದ
ಎ ಸಿ ಎ ಸಿ
ಆ ಸುಳ್ ಸುಳ್ದಾಗ ನೀನ ಏರ, ನಾ ಹೋಗ್ತಾನ ನಮ್ಮ ಅಪ್ಪನ ಮನೆಗೆ.
ಏನು ನಿಮ್ಮ ಅಪ್ಪನ ಮನೆ ಹೊಕ್ಕಿ ಹೋಗ್ ಹೋಗಂಗಾರ ಬರುತ್ನಾಗ ಅಲ್ಲಿದ್ದ ಇಲ್ಲಿ ಹಂಗ ಬಂದಿಲ್ಲ. ಇಲ್ಲಿ ಯಾವ ಬಸ್ಸು ಬರುದಿಲ್ಲ, ಯಾವ ಸೈಕಲು ಬರುದಿಲ್ಲ, ಒಂದ್ ಎತ್ತಿನ ಗಾಡಿ ಸುಧಾ ಬರುದಿಲ್ಲ. ಹೋಗ್ ಹೋಗ್ ನೋಡಿ ಹಂಗ ಹೋಗ್. ಇಟ್ಟು ಪ್ರೀತಿ ಅಂದ್ರೆ ಯಾವ್ದಾರ ಕಿಮ್ಮತ್ತಿಲ್ಲ ನಂದ.
ಒಳ್ಳೆ ಗಂಟು ಬಿದ್ದಾಳ ನನಗ್ ನೀ ತಾ ನನ್ನ ಬ್ಯಾಗ.
ಸಾವಕಾಶ ಜಗ್.
ಮಾರಿಗ್ ಸಾವಕಾಶ ಬೇರೆ.
ಹಿಂಗ್ಯಾಕಪ್ಪ ಈಕಿ ಏನ ಬಡ್ಕೊಂಡ್ ಗಿಡ್ಕೊಂಡಿ ಒಂದ್ ಸ್ವಲ್ಪ ತಳಗ ಬಾಗ.
ಗೊತ್ತೈತಾಳ ನನಗ್ ಬಾ. ಯೋ ಯವ್ವ, ಇದ್ರ ಮ್ಯಾಗ ನನ್ ಫಸ್ಟ್ ನೈಟ್ ಇವ್ ಹತ್ತಿದಂದ್ರ ಮುರ್ದ ಬೀಳ್ತೈತಿ ಇದು. ನನ್ನ ಜಲಮ ಯವ್ವ ಎಲ್ಲಿ ತಂದ್ ಹಚ್ಚಿದ.
ಮುರಿದು ಬೀಳುದಿಲ್ಲ ಅದ. ನಮ್ಮ ದೋಸ್ತ ನಾನು ಇಬ್ರು ಇದ್ರ ಮ್ಯಾಗ
ಏನ್ ಮಾಡ್ತಿದ್ರಿ?
ಮಕ್ಕೋತಿದ್ದೆವು. ಏನ್ ಮಾಡ್ತಾರು
ನನಗೇನು ಗೊತ್ತ ಏನ್ ಮಾಡ್ತಿದ್ರಿ? ನಾನ್ ಅಲ್ಲಿಂದ ಬಂದ್ ನೋಡಾಕ ಬಂದೇನಿ ಇಲ್ಲಿ.
ನಿನಗ ನೋಡಾಕ ಬಾ ಅಂತ ಕರ್ದಿದ್ ನನಗಿಲ್ಲ. ಇನ್ನ ನಾನು ನೀನು ಅಟ್ಟ ಇಲ್ಲಿ, ನಮ್ ದೋಸ್ತ ಅಲ್ಲಿ ಹೊರಗ.
ಅವನ ಕರ್ಕೊಂಡ್ ಬೀಳಿಲಿ,
ನೀನು
ನಾ ಹೊರಗ್ ಬೀಳ್ತಾನ.
ಇಲ್ಲ, ಅವನು ತಗೊಂಡ್ ಇಲ್ಲಿ ಬೀಳ್ಬೇಕನ್ನಂಗಾದ್ರ ಪಾಂಡ್ಯಾಗ ಐದ್ ಸಾವಿರ ಕೊಡ, ಇಲ್ಲಿ ಹದಿನೈದ್ ಸಾವಿರ ಕೊಟ್ರೆ ನೀನ್ ಆಗ್ಬೇಕಾಗಿತ್ತ. ಆಮೇಲೆ ಬಾಡಿಗೆ ಡ್ರೆಸ್ ತಗೊಂಬಂದ್ ಗೆಟಪ್ ಚೇಂಜ್ ಮಾಡ್ಕೊಂಡ್ ನಾನೊಂದು ಟಗರ್ ಮರಿ ಮಾರಿ ಇಟ್ಟೆಲ್ಲಾ ಮಾಡ್ಬೇಕಾದ್ರ ಒಂದು ಎರಡ ಮನ್ಯಾಗ ಬಾ ಕೆಟ್ಟ ಸುಳ್ಳು ಹೇಳಿದ್ನೆ. ಟಗರ್ ಮರಿ ತ್ವಾಳ ಓದೈತಿ ಹೇಳಿ.
ಎಲ್ಲಾ ಸುಳ್ಳು ಹೇಳಿ ಇಟ್ಟೆಲ್ಲಾ ನಾಟಕ ಮಾಡಿ ನನ್ ಮದ್ವಿ ಮಾಡ್ಕೊಂಡಿ ನೀನ.
ಹೌದು, ಮತ್ತ ಇಟ್ಟೆಲ್ಲಾ ಸುಳ್ಳು ಹೇಳಿದಾಗ ನನಗ ಏನ್ ಕೊಟ್ಟಾರು? ಈಗ ನನಗೆ ಏನ್ ಕೊಡ್ತಿದ್ರ? ನಾನು ದೋಸ್ತನು ಕೂಡ ಜಿದ್ ಹಾಕ್ಯಾದ, ಅವನು ಶಂಬರ್ ಕುರಿ ನನಗ, ನಾನು ಶಂಬರ್ ಕುರಿ ಅವಂಗ, ಅವನು ಶಂಬರ್ ಕುರಿ ನನಗ ಇದ್ದು. ನಿನ್ನ ಲಗ್ನ ಆಗಿರ್ಲಿಕ್ಕ ನಾ ಶಂಬರ್ ಕುರಿ ಕೊಡ್ಬೇಕಿತ್ತ. ಅದ್ರ ಸಂಬಂಧ ನಿನ್ ಲಗ್ನ ಆಗಿ ಬಂದ್ರ ಈಗ ಶಂಬರ್ ಕುರಿ ಇಸ್ಕೋತನ.
ನಿಮ್ ತಿಂಡಿ ಸಲುವಾಗಿ ನನ್ ಜೀವನ ಹಾಳ್ ಮಾಡ್ರಿ ನೀವ್ ಇಬ್ರು ಕೂಡಿ.
ಹಾಳ್ ಮಾಡಕ್ ಏನೈತಿ? ನಾ ಇದ ಗೆಟಪ್ ಮ್ಯಾಗ ಬಂದಿನಂದ್ರ ನೀ ಹೂ ಹತ್ತಿದೇನ ಮತ್ತ? ಅದಕ್ಕ ಆ ಗೆಟಪ್ ಮ್ಯಾಗ ಬಂದಿನಿ ನಾನು.
ಆತ ಆತ, ದೊಡ್ಡ ಶಾನೆ ಅದಿ, ಏನ್ ದೊಡ್ಡ ಗಣಂದಾರಿ ಕೆಲಸ ಮಾಡ್ಯಾನ ನೋಡು.
ಆಯ್ತ ಆಯ್ತಳ. ಆ ದೋಸ್ತ ಕಸ ಹುಡ್ಲಾರ ನಂಗ ಹೋಗ್ಯಾನ, ನಾ ಆಟ ಕಸ ಹುಡ್ಕೋತನ, ನೀ ಆಟ ಮರಗಳು ನೀರ್ ಕುಡ್ಸ.
ಏನ ನಾ ಮರಿಗಳ್ ನಿಂಗ್ ನೀರ್ ಕುಡ್ಸ್ಲಿ?
ಮತ್ತಿನ್ ಯಾರ್ ಕುಡ್ಸ್ಬೇಕ?
ಅಯ್ಯೋ ಯವ್ವ ನನ್ನ ಕರ್ಮ.
ಕರ್ಮ ಅಲ್ಲಿದ ಧರ್ಮದಿಂದ ನೀರ್ ಕುಡ್ಸೋಕ. ಬಾಬಾ ಶಾನ್ಯಾಕಿದಿ, ತಗೋ ತಗೋ, ಬಡ ಬಡ ಬಕೆಟ್ ಹತ್ತದಾಗೈತಿ ಅವನು ಮೂನು ಕುಡ್ಸ, ಬಡ ನೀರ್ ಕುಡ್ಸ.
ಅಯ್ಯೋ ಯವ್ವ, ನನಗರ ಬಕೆಟ್ನಾಗ ಆತು. ನಮ್ಮ ಅಪ್ಪನ ಮನ್ಯಾಗ ನಾ ಒಂದ್ ದಗದ ಮಾಡಿಲಾಗಿನಿ. ಅಯ್ಯ ಬಾರಕ ಯವ್ವ ಕುಡಿ ಬಾ, ನೀನು ಅಂತ ಒಂದ ಗಂಟು ಬಿದ್ದೆ ನನಗ. ಏನ ಅದೊಂದ್ ಅಂತ ಗಂಟು ಬಿದ್ದ ಪಿಸ್ರ ಮಾಡಿದ ಮತ್ ನೀವು ಬಕೆಟ್ ಇಡು ತಡ ಇಲ್ದ ಹೊಂಟಿರ್ಲೆ.
ಹೋಗುನ್ ಹೋಗುನು ಮೊದಲ್ ಯಾಲೇ ಬಂದಾಲ್ ನೋಡೋನ್ ದಲ್ಯಾಗ. ಲಾ ಅವನ ಇವನದಾನಲ್ಲಪ್ಪ ನಮ್ಮ ದೋತ್ಲ ಲೋ ಕಥಾ ಉದಗ್ಲಾಕತ್ತ ನೋಡ್ಗ. ಅಲ್ಲ ಈಕ ಏನ ಕಲಿಯ ಕಲಿಯ ಲಗ್ನನ ಆಗಿ ಬಂದಾನತ್ತೇನ? ಬಂದಲು ಬಂದಿಲ್ಬೋದು, ಹೇಳಾಕ್ ಬಲ್ಲುದಿಲ್ಲ. ನನ್ನ ದೋಡಿ ದಿದ್ದ ಹಾಕ್ಯಾನ ಕುತ್ತಾಲ್ಯ ಬಾಳ್ ಮಾಡಿ ಎಲ್ಲಿ ಲಗ್ನ ಆಗೇ ಬಂದಂಗ ಕಾಣ್ತಾನ. ಹೋಗುನು ನೋಲುನು ಏನ್ ಅನ್ ಮಾಲಾಕತ್ತಾನೋ ಏನಿಲ್ಲೋ. ಏನತ್ತಾನೋ ಕಲ್ಯಪ್ಪ. ಏನ್ಪಾ ಕಲ್ಯಪ್ಪ ಕಥಾ ಉಲಗ್ಲಾಕತ್ತಿ ಅಂದಂಗಾತ.
ಏನಪ್ಪಾ ಕೆನ್ಸಪ್ಪ, ಅಲ್ಲ ಮುಂಜಾನೆ ಕಸಾರಿ ಹುಡಿ ಹೋಗ್ಬೇಕಲ್ಲ.
ಎಲ್ಲಿ ಕಥಾ ಉಲಗುತ್ತೀವ ಮಾಲಯ್ಯ? ನಿನ್ನೂ ನೂಲು ಕುಲಿ ನನ್ನೂ ನೂಲು ಕುಲಿ ಬಿತ್ಕೊಂಡ ಪರ್ದಾಗ ಮೈತ್ಕೋತ್ ಕೂತನು. ಮತ್ತೆ ಇಲ್ಲಿ ಕಥಾ ಉಲಗೋಲು ಎಲ್ಲಿ ಯಾವಾಗ ಉದಗ್ಲಿ ಕಥಾ?
ಹೋಗ್ಬಿಡು, ನೀನ ಕುರ್ಗೋಕಾಯ ದಡ್ಡ ಕೆಲಸ ಎಲ್ಲ ನಾ ಮಾಡ್ಕೋತನ.
ಹ್ಮ್ ಹಾ ಹ್ಞೂ ತ್ಯಾನೇ ಇವ ನೀನ ಕುಲಿ ಕೈಯೇ ನಾನ ದದ್ಯಾಗಿತ್ತನ.
ಈ ಮಗ ಏನ್ ದೊಡ್ಡ ಅಲ್ವ ಹಿಂಗಾಕ್ರೆ ಮಾಡ್ತೀನಿ ನಾನು ಕಾಸು ಬರ್ತೀನಿ.
ಹಾ ಹೌದ್, ಮತ್ತ ದೋತ್ ಅದ, ನನ್ ದೋತ್ ಇದ್ದಲ್ಲಿ ಹೇಳಾತಿರ್ಬೇಕಲ್ಲ ನಿನಗ.
ಅದಕ್ಕ ಅಲ್ಲಿ ಮತ್ ನೋಡ್ರಿ ನೋಡ್ಲ ನಿಮ್ಮ
ಕಲಿಯಪ್ಪ ಏನ ಹೇಳ ಕಲೆ, ನೀ ದದ್ದಿಗೆ ಇವತ್ತ ಕಲಿ ಫುಲ್ ಬಂದೈತಿ ನೋಲು.
ಕಲಿ ಬಂದೈತಿ.
ಅಂದ್ರ ಕಲಿ ಕಲಿ ಬಂದೈತಿ.
ಹಾ ಹಾ ಹಿಂಗ ಅನ್ನೋಲೆ ನಿನ್ನ ಬಾಯಾಗ ಸಿಕ್ ಕೊಟ್ಟು ಸತ್ಯ ನಾಸಾಗ್ಯಾವ ನೋಡಿ ಅಕ್ಷರಗಳು.
ಏನ್ ಮಾಡುದಲೇ ಕಲಿಯಪ್ಪ, ನನ್ ನ್ಯಾಲಿಗೆ ತುದ್ದಿದ್ರ ನಿನಗೆಲ್ಲಾ ಗೊತ್ತಾಕಿತ್ತಲ್ಲ, ನನ್ನ ನ್ಯಾಲಿಗೆ ಹೆಂಗೈತ ನಿನ್ಗೆ ಗೊತ್ತಿಲ್ಲನೆ.
ಏನ್ ಬೆಲೆ ದೋಸ್ತ, ಯಾಕೆ ತಲೆ ತೋರ್ ಕಟ್ಸ್ಕೊಳಕತ್ತಿ? ದೇವ್ರ ಕೊಟ್ಟಂಗ ಇರುದಪ್ಪ.
ದೇವ್ರ ಏನ್ ಕುಲ್ತಾನಪ್ಪ, ನಿಮ್ಮಂತವ್ರಿಗೆ ಕೊತ್ತಾನಲ್ಲ, ನಮ್ಮಂತವ್ರಿಗೆ ಎಲ್ಲಿ ಕುಲ್ತಾನ ದೇವ್ಲ?
ನಿನಗೂ ಇಂದಿನ ನಾಳೆ ಕೊಲ್ತಾರ ತುಂಬಿಲ್ಲ
ಎಲ್ಲಿ ಕುಲ್ತಾನೋ ಏನೇನ್ ಮನ್ನಾಗ ಕುಲ್ತಾನೋ ಯಾಲಿಗ್ ಗೊತ್ತೈತಿಪ್ಪ.
ದೋಸ್ತ. ಹೋಲ್ ಬಿಡ, ಅದನ್ನೆಲ್ಲ ತಲೆ ಕೆಡ್ಸ್ಬೇಡ.
ಹಾ
ಏನ ಆ ಒಂದಿಟ್ಟ ಸಮಾಶಿ ಕುರಿಯೋದು ನೋಡುದ್ ಬಾ, ನಾ ದೊಡ್ಡ ಕೆಲಸ ಎಲ್ಲ ಮಾಡ್ಕೋತಾನ.
ಹಾ ಹಾ ಮತ್ತ ನಾ ಹೇಳಿದೆ ಏನ ಲಗ್ನನ ಆಗಿ ಬಂದೆ ಏನ?
ನೋಡ್ ಕಾಣಂಗಿಲ್ಲ, ಕೊಳ್ಳ ತಾಳ ಐತಿ.
ಮತ್ತೆ ಹೆಂಗಲೇ ಮಾಡಿದೇವ?
ಹಾ ಅದನ್ನ ನಿನ್ ಹೇಳ್ತೀನ ದೋಸ್ತ ಹಿಂದಾಡ್ಸಕ
ಮತ್ತ ಏನ ಚಂಜಿಕ್ ಏನಟ ಪಾರ್ಟಿ ಗೀಟಿ ಕೊಡಲ್ಲ?
ಕೊಡುಂಡ ದೋಸ್ತ. ಇದುಲೇ ಅದ್ ಹೋರಿ ಬಿಡು. ಆ ಮರಿ ಅದು ಎಲ್ಲಿ ಅದು ಏನೇನು ಅದು ಏನ್ ಬಂದ್ ಕೇಳಿದ್ರ ಹಿರಿಯಾರ
ಯಾಲ್ ಕೇಳ್ತಾನೋ ನಮ್ನ ಬಂದ, ಯಾಲು ಕೇಳಂಗಿಲ್ಲ ಬಿಳಂಗಿಲ್ಲ, ನಾವ ಲಾಜ ನಾವ ಪಲಾನಿ.
ಸುದ್ದ ಮಾತಾಡಿ ಪ್ರಧಾನಿ.
ಯಾವ್ದ್ರ ಒಂದ್ ಇರ್ಲಿ ಬಿಲೋ ಮಲ, ನನಗ್ ಮಾತಾಡಕ್ ಬರ್ತಿತ್ತ, ನಾ ಯಾಕ್ ನಿನ್ ಹಿಂಗ್ ಮಾತಾಡ್ತೀನಿ ನಿನ್ ದೋದಿ?
ಹೋಲಿ ಬಿಡ, ಊಟ ಮಾಡ್ತೇನೆ.
ಏನ ತಂದಿಲ್ಲ ಏನ ಬಿತ್ತಿ ಬಿತ್ತಿದತ್ತು?
ಏನೂ ಇಲ್ಲ, ಹಂಗ ಸುಮ್ ಬಂದೆವು.
ಹಾ
ಇನ್ ಮಾಡ್ಸಾಕ ಹೊತ್ ಮನಿಗೆ.
ಮಾಲತ್ತಪ್ಪ ಬಾಲಿ ಬಾಲಿ ಮಾಲತ್ತ ನನಗ್, ಯಾಕಂದ್ರೆ ಯಾರ್ ದಿನ ಆತು ಅತ್ತಿ ಊಟನೇ ಇಲ್ಲ.
ಹಾ ಇನ್ಯಾಕೆ ಕೇಳಿದೆ? ಬಿಸಿ ಬಿಸಿ ತಿನ್ನು ಇನ್ನ.
ಏನ್ ತಿತ್ತೀವೋ ಏನ್ ಬಿತ್ತೀವೋ ಯಾಲಿಗ್ ಗೊತ್ತ.
ಆಯ್ತಾ, ನಾ ಕಸ ಹೊಡ್ಕೊಂಡ್ ಬರ್ತನು.
ಹಾ
ಹಾ ನೀ ನಡಿ ನಡಿ.
ಹೋಗಿ ಬಲ್ಯ ಕಲ್ಯಪ್ಪ.
ಇದ್ಯಾಗ ಹೇಳಿನಲ್ಲ ಹೋಗತ್ತೇಳೆ.
ಹೇಳವ ಬಿದಪ್ಪ, ನೀ ಹೇಳವನ, ನೀ ಯಾಕೆ ಕೇಳಿಪ್ಪ ಲಗ್ನ ಆಗಿ ಮತ್ತ ನಮ್ಮಂತವ್ರಿಗೆ ಹೇಳವಲ್ಲ, ನಾ ಕೇಳಬೇಕಲ್ಲ ನಿಮ್ ಮಾತ.
ಏನು ಅಲ್ಲ, ಅಡಗ ಬಡ್ಯಾಕ ಬರ್ತಾವ ನೋಡಿ ಮಗ ಇವ. ನೋಡ ತಾ ದೊಡ್ಡಗರ ಅವತ್ತ ನಾನು ಕುರಿ ಹೋತ್ ಮಗ. ಆಹಾ ತಗದಾನೆ ಅಂತ ಗತ್ತ ನೋಡ. ಇರ್ಲಿಲ್ಲ. ಹಾ ತರ ಇದನ್ನ ಬಾಳ ಮುದ್ದಾಡ್ಸ್ಬ್ಯಾಡ ಇದನ್ನ. ಇಂತಾದ ಚಲೋ ಒಂದ್ ಒಂದು
ಇಂತಾದ ಮನುಷ್ಯ ಅದ್ಯಾವ ದನ ಅದ್ಯಾವ.
ಇಂತಾದಂದ್ರ ಇಂತಾದ ಅಲ್ಲ ಏನ್ ಆ ನೀನು ಮಾರಿದಂತ ಅದೊಂದು ಚಂದ ಒಂದ್ ಬೆಳ್ಳೊಂದು.
ನಡಿ ನಡಿ, ಇದಕ್ಕೊಳೆ ಶಾಣೆ ಅದಿ. ಯಾಮಾರ್ಷ ಮದ್ವಿ ಆಗೋದು ಗೊತ್ತೈತಿ ನನಗ್.
ಏ ಇದು ಸಾವಕಾಶ ತಳಗ ಮಾತ ತೆಲಿ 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 ತೆಲಿ. ಹಾ
ಅಂತದ್ ಮನಿನ ಐತ್, ಮತ್ ನಿಂದ ಏನ್ ಮಾಡೋದು?
ಆ ಇಂಥ ಮನಿ ಎಲ್ಲಿ ಸಿಗ್ತೈತಿ?
ಏನ್ ಅದು ಎತ್ತಾನೋ ಇಲ್ಲ ಯಾರಿಗ ಫೋನ್, ಇವ್ರುಗಳು ಕಿರಿಕಿರಿ ಮಾರ್ಯ. ಹಲೋ ಶಂಕರನ, ಹ್ಮ್ ಏನ್ ಮಾಡತ್ತಿಪ್ಪ? ಅದು ಮನ್ನಿದು ಏನ್ ಮಾಡಿದೆ? ಬರ್ತಾರತ್ತ? ಹಾ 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 ಬಾ ಬಾ ಅತ್ತ ಬಾ ಅಂತೇಳ. ಹಾ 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 ಇಲ್ಲ. ಹ್ಮ್
ನಮತ್ಕಾಲಿ ಬೋಕಲ್ ಪಾಂಡವಲಿಗೆ
ನಮಸ್ಕಾರಪ್ಪ ಕೆಂಚನ, ಏನ್ ಹಿಂಗ ಹೊಂಟಿಲ್ಲ?
ಏನ್ ಇಲ್ಲ ಅತ್ತ ಉಲಾಗ್ ದಗದಿತ್ತ ಉಲಾಗ್ ಹೊಂತಿ, ನೀವೇನ್ ಇಕಾಲಿ ಅಂತೀರಿ?
ಊಲಾಗ ಹೊಂಟಿಯ?
ಹೂಲಿ
ಏನು ನ್ಯಾಲಿಗಲಿ ಅದು ಊರಾಗ ನೋ ಪುಣ್ಯಾತ್ಮ.
ಅದ ಮತ್ ಉಲಾಗ ಹೇಳಾಕತ್ತ ನಾ ಇಲ್ಲಿ ಹೇಳಿನ್ರಿ ನಿಮಗ.
ಬ್ಯಾಡ ತಮ್ಮ, ಇಲ್ಲೇನ್ ಹೇಳು ಹೇಳುದೇನ್ ಬೇಡ. ನಾನು ಹಿಂಗ ಹೊಂಟೇನ, ಸ್ವಲ್ಪ ಬ್ಯಾರೆ ಕೆಲ್ಸ ಇತ್ತ, ಹಿಂಗ ಹೊಂಟೇನಿ.
ಮತ್ತ ಅಂದಂಗ ನನಗೊಂದ್ ಹೆಣ್ಣು ನೋಡ ಕನ್ಯಾ ನೋಡತ್ ಹೇಳಿನಿಲ್ಲ, ಏನ್ ಮಾಡಿದ್ರಿ?
ನಿನಗ ಕನ್ಯಾ
ಹೂಲಿ ಹೂಲಿ
ಇವಂಗ ಯಾರು ಕೊಡ್ತಾರೋ ಮಾರಾಯ? ನೆಟ್ಟಗ ಬಾಯಿ ಸುದ್ದಿದ್ದವ್ರೆ ಕೊಡಂಗಿಲ್ಲ. ಇವ್ ಮಾಡ್ಕೋತ ನಿಂತ್ರ ಇವ. ಕನ್ಯಾ ನೋಡು ನೋಡುನು ನೋಡುನು.
ಹೂಲಿ ಹೆಂಗಲೆ ಮಾಡಲಿ, ನಿಮ್ ಕೈ ಮುಗಿತನ.
ಹ
ಒತ್ತ ನಾಲ್ಕ್ ಮಂದಿ ಕೈಲಿ ಒಗತ್ಕೋಬೇಕನ್ನೋದು ಆಸೆ ಬಾಳ ಆಗೈತ್ ನನಗೂ.
ಏನ್ ಹೋಗಿಸೋದ?
ಅದ ರೀ ಅಕ್ಕಿ ಕಾಲ ಅಕ್ಕಿ ಕಾಲ.
ಮದಿ ಮದಿವಿ ಹಂಗ ಹೇಳು ಮಾರ್ರೆ, ಒಸೋತಿಲ್ಲ ನೋಡ್ತಾನ ಅಂದ್ಬೇಡ.
ಹಾ
ಆ
ಹಂಗ ಮಾಡ್ಬ್ಯಾಡ್ರಿ, ನೋಡ್ತೀನಿ ನೋಡ್ತೀನಿ ಅಲ್ಲಾಕ್ ಹೋಗ್ಬ್ಯಾಡ್ರಿ. ಯಾಕ್ ನಿಮ್ಗೆ ನಾನ್ ರೊಕ್ಕ ಕೊಡುದಿಲ್ಲೇನ?
ತಮ್ಮ, ರೊಕ್ಕ ಅಂದ್ರ ಈಗ ನನಗ ಒಂದು ವಿಚಾರ ಬತ್ತು.
ಹಾ ಹಾ
ವಿಚಾರ ಅನ್ನಕೇನೈತೆ, ಒಬ್ಬ ಮನ್ನಿ ದುಬೈ ದುಬೈದಿಂದ ಬಂದಿದ್ದ.
ಹೌದ್ರಿ?
ಹಾ, ಅವ ಬಾಳ ಫೋನ್ ಹತ್ತತ್ತಿದ್ದ, ಒಂದ್ ಕನ್ಯಾ ನೋಡ್ರಿ ಕನ್ಯಾ ನೋಡ್ರಿ ಅಂತೇಳಿ.
ಹಾ ಲೇ ಹಾ ಲೇ
ರಾಮಿಲ್ಲ, ಆ ರಾಮನ ಮಗಳನ್ನ ತೋರ್ಸಿನ, ಅವ್ರ ಇವ್ರಿಗೆ ಸೆಟ್ ಆಗಿ ಒಂದ ದಿನದಾಗ ಮದ್ವೆ ಆತ್ ಕರೆ.
ಹಾ ಲೇ ಹಾ ಲೇ ಹೌದ್ರಾ?
ಆದ್ರ ಆ ಮಂಗ್ಯಾನ ಮಗ ಏನ್ ಮಾಡಿ ಗೊತ್ತನ, ಹದಿನೈದು ಸಾವಿರ ರೂಪಾಯಿ ಮಾತಾಡಿದ್ನೆ.
ಹಾ ಲೇ ಹದಿನೈದು ಸಾವಿರ
ಹಾ, ರೊಕ್ಕ ಕೊಡಂದ್ರ ಫೋನ್ ಪೇ ಮಾಡ್ತಂತ ಹೋದವ, ಫೋನ್ ಪೇನು ಇಲ್ಲ ಅವನು ಇಲ್ಲ.
ಭಾಳ ಮಾಡಿ ನಮ್ಮ ಕನ್ಯಾ ಆಗಿರ್ಬೇಕು ಅವ, ಅವನ ಏನ ಮಾಡ ಹಂಗಾದ್ರ ದಮ್ಮದಾನು ಹತ್ತೈತಿ, ತಲ್ಯಾಗ ಕೂದ್ಲಿಲ್ಲ
ನೀ ಏನ ಹಂಗ ಹಂಗ ಇದ್ದ, ತೇಟ್ ಹಂಗ ಇದ್ದ.
ಅವನಲ್ಲ.
ಹಾ ಹಾ ಅವನ ಅವನ
ಅವ್ ನಮ್ ಕರಿಯಾಲಿ ನನ್ನ ದೋಸ್ತ ಕುರಿ ಕೈತಾನ್ರಿ ಅವ್, ನನ್ ದೋರಿ ಇತ್ತಾನ್ರಿ ಅವತ್ತು.
ಮತ್ ನನ್ ಮುಂದೆ ದುಬೈಯಿಂದ
ತುಲ್ ಹೇಳನ್ರಿ ಅವ್ ಎಲ್ಲಿ ದುಬೈಲ್ರಿ, ನನ್ ದೋರಿ ದಿದ್ದ ಹಾಕ್ಯಾದಿದ್ರಿ ಅವ. ದಿದ್ದ ಹಾಕ್ಯಾಲಿ ಏನಕ್ಕ ನಾನು ನೂರ್ ಕುದಿ ಕೂತು ನನ್ನ ಯಾವ್ದೋ ಹುಡ್ಗಿನ್ ಲಗ್ನ ಮಾಡ್ಕೊಂಡ್ ಬಂದಂದ್ರಿ.
ಯಾ ಮಂಗ್ಯಾನ ಮಗ ಅಂದ ದುಬೈದಾಗ ಅಲ್ಲ ಅಲ್ಲ
ಎಲ್ಲಿ ದುಬೈದವ್ರಿ ಅವ್? ದಜ್ಜಾನವ್ರಿ ದುಬೈ ಅತ್ತ ದುಬೈ ಎಲ್ಲಿ ದುಬೈಯ?
ಹಂಗ ನಾವ್ ಇದು ಎಲ್ಲಿ ಅದ ಇನ್ಗೆ ಗೊತ್ತಾಯ್ತನ?
ಏ ನನ್ನ ದೋಸ್ತ ಅದಾನ ಬಲ್ರಿ, ನಾ ತೋಲತ್ತ ನಾವ್ ಎಲ್ಲಿ ಅದಾನ ಗೊತ್ತೈತ್ ನನಗ.
ಹೆಂಗ?
ಹಾ ಲೇ ನಲ್ಲಿ.
ಏ ಬಾ ಹ್ಞೂ ಬಾ ಆ ಕಳ್ಳ ನನ್ ಮಗ.